ಹಲೋ, ನಮಸ್ಕಾರ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲಿ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಪರ್ಫೆಕ್ಟಾಗಿ ಉದ್ದಿನ ವಡ ಹೆಂಗೆ ಮಾಡೋದಂತ ಹೇಳ್ತೀನಿ. ಮೊದಲಿಗೆ ಒಂದು ಪಾತ್ರೆ ಒಳಗೆ ಒಂದು ಸ್ವಲ್ಪ ತೊಳೆಯೋದಕ್ಕಂಥೇಳಿ ನೀರು ಹಾಕೊಂಡು, ಒಂದು ಈ ಲೋಟದಲ್ಲೇ ಒಂದು ಲೋಟ ನೀರು ಹಾಕೊಂಡು, ಒಂದು ಲೋಟ ಉದ್ದಿನ ಬೇಳೆಗೆ ಅಷ್ಟು ಅಕ್ಕಿ ನೋಡಿರಿ ಹಾಕೊಂಡೆಲ್ಲ. ನಾನು ಸ್ವಲ್ಪ ಒಂದು ಮುಷ್ಟಿ ಇಲ್ಲ, ಮುಷ್ಟಿ ಆದರೆ ಜಾಸ್ತಿ ಹಾಕವು, ಒಂದು ಸ್ವಲ್ಪ ಕಮ್ಮಿ ಹಾಕ್ಕೋಬೇಕು. 1 ಟೇಬಲ್ ಸ್ಪೂನ್ ಅಂತ ಅಳತೆ ಇಟ್ಕೊಂಡ್ರು ನಡಿತೈತಿ. ಇವನ್ನ ನಾನು 2ರಿಂದ 3 ಸಾರಿ ಸ್ವಚ್ಛಂಗೆ ತೊಳ್ಕೊಂಡು 4-5 ಗಂಟೆಗಳ ಕಾಲ ನೆನೆಸೀನಿ ಇವನ್ನ. ನೆನೆಸಿ ಈಗ ಇಲ್ಲೇ ಮಿಕ್ಸರ್ ಜಾರಿಗೆ ಹಾಕೊಂಡನ್ ಬರ್ರಿ. ಒಂದು 2-3 ಬೆಳ್ಳುಳ್ಳಿ ಬೇಳೆ, ಸ್ವಲ್ಪ ಹಸಿ ಶುಂಠಿ ತೊಗೊಂಡೀನಿ ನೋಡಿರಿ. ಇದನ್ನು ನುಣ್ಣಗೆ ರುಬ್ಕೊಂಬಂದಿನಿ ನೋಡಿರಿ. ಒಂದು ಸ್ವಲ್ಪ ನೀರು ಹಾಕಿ, ನಾವು ಒಂದು ಅಳತೆಗೆ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕಬಾರ್ದು. ಒಂದು ಸ್ವಲ್ಪ ಗಟ್ಟಿನೇ ಇರಲಿ, ತೀರಾ ಗಟ್ಟಿ ಆದರೂ ಸರಿ ಆಗಂಗಿಲ್ಲ. ಮತ್ತು ತೆಳುವಾಗಿ ಮಾಡಿಕೊಂಡು ಆ ಮ್ಯಾಗ ಅಕ್ಕಿ ಹಿಟ್ಟು ಹಾಕಿರೋ ಟೇಸ್ಟ್ ಅಷ್ಟಾಗಿ ಇಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ ನೋಡ್ರಿ. ಇವು ಅಕ್ಕಿನ ಆಗ ನೆನೆಸ್ಬೇಕು. ಈಗ ಇಷ್ಟು ರುಬ್ಕೊಂಡದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡು, ಹಸಿ ಕೊಬ್ಬರಿ, ಕರಿಬೇವು, ಕೊತ್ತಂಬರಿ ಇವನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೆ ನೋಡಿರಿ ನಾನು. ಇಷ್ಟ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಈ ಕಡೆ ಸ್ವಲ್ಪ ಎಣ್ಣೆ ಬಿಸಿ ಇಟ್ಟನು. ಎಣ್ಣೆನ ಜಾಸ್ತಿ ಫುಲ್ ಹೈ ಫ್ಲೇಮ್ ಒಳಗೆ ಜಾಸ್ತಿ ಫುಲ್ ಬಿಸಿ ಮಾಡಬಾರ್ದು ರೀ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು ಸ್ವಲ್ಪ ಇದ್ರೊಳಗನ ಮಾಡಬೇಕು. ಈಗ ಒಂದು ಸ್ವಲ್ಪ ಕೈ ನೀರು ಹಚ್ಕೊಂಡು ಇಷ್ಟ ಇದನ್ನು ಮಾಡ್ಬೇಕು ನೋಡಿರಿ. ಇಷ್ಟ ಹಿಂಗೆ ಹಿಟ್ಟು ತೊಗೊಂಡು ಹಿಂಗೆ ಕೈಯಾಗ ಹಿಂಗೆ ಹಗಾರ ನೀರು ಇರ್ತೈತಿ, ಅದ್ರಾಗ ಹಿಂಗೆ ಹೊಳಸ್ಬೇಕು ಕೈಯೊಳಗನ. ಹಿಂಗೆ ಹೊಳ್ಳಾಡಬೇಕು ರೀ. ಅದು ಹೊಳ್ಳಾಡಿದ್ರೆ ಅಷ್ಟೇ ಇಲ್ಲಿ ಎಣ್ಣೆ ಒಳಗೆ ಕೆಳಗೆ ಬರ್ತೈತೆ ಅನ್ನಂಗೆ ಅರ್ಥ. ಅಲ್ಲಿ ಹೊಳ್ಳಾಡಲಿಲ್ಲ ಅಂದ್ರೆ ಅದು ಕೈ ಬಿಟ್ಟು ಎಣ್ಣೆ ಒಳಗೆ ಬೀಳಂಗಿಲ್ಲ ರೀ. ಅದು ವಡೆ ಅದ್ರ ಕೆಳಗಡೆ ಇದಾಗಂಗಿಲ್ಲ, ಹತ್ಕೋತೈತಿ. ಅದಕ್ಕೆ ಅಷ್ಟೇ ಒಂದಿಟ್ಟು ರೌಂಡ್ ಮಾಡೋದು, ನಡು ಒಂದು ಬಳ್ಳಿಲೆ ಹಿಂಗೆ ನಡು ಸೇಪ್ ಮಾಡೋದು, ಹಾಕಿಬಿಡೋದು ರೀ ಅಷ್ಟೆ. ಇಷ್ಟ ನೋಡಿರಿ, ಈಸಿಯಾಗಿದೇನ. ನಾವು ಮಕ್ಕಳತಿ ಬೇಡಿದಾಗ ಸಡನ್ನಾಗಿ ಮಾಡಿಕೊಡ್ಬೋದು ರೀ ಅವನೇನು. ಒಂದು 2-3 ಗಂಟೆ ನೆನೆಸಿರು ಇದಕ್ಕೈತಿ, ಆದ್ರೆ ಒಂದು 4-5 ತಾಸು ನೆನಿಟ್ರೆ ಸ್ವಲ್ಪ ವಡ ಸ್ಮೂತು ಆಗ್ತಾವೆ ರೀ. ಆಮೇಲೆ 2-3 ಗಂಟೆ ನೆನೆ ಇಟ್ಟಿದ್ದು ವಡ, ಆಮೇಲೆ 4-5 ತಾಸು ಇಟ್ಟಿದ್ದು ವಡಾನು ಒಂದು ಸ್ವಲ್ಪ ಜಾಸ್ತಿ ಆಕ್ಕವು ನೋಡಿರಿ ನೀವು ಬೇಕಾರೆ. ಅದು ಹಿಟ್ಟು ಉದ್ದಿನ ಬೇಳೆ ನೆನೆದು ಸ್ವಲ್ಪ ಜಾಸ್ತಿ ಆಕೈತಿ. ಇದು 2-3 ಗಂಟೆ ನೆನಿಟ್ಟಿದ್ದು ಸ್ವಲ್ಪ ಕಮ್ಮಿ ಆಕೈತಿ ನನ್ನ ಅನಿಸಿಕೆ. ನೋಡಿರಿ ನೀವು ಒಂದು ಸಲ ಟ್ರೈ ಮಾಡಿ, ಈ ಥರ ಮಾಡಿ ನೋಡಿರಿ. ನಿಮ್ಗೆ ಆಗ ಮಾಡೋದಕ್ಕೆ ಹಿಂಗೆ ಹೆಂಗೆ ಇದಾಕೈತೆ ಅಂತ. ಇಷ್ಟ ಬಿಟ್ಟ ಮೇಲೆ ಸ್ವಲ್ಪ ಗುಳ್ಳೆ ಕಮ್ಮಿ ಆಗೋ ಮಟ್ಟ ಅದ್ರೊಳಗೆ ನಾವು ಸ್ಪೂನ್ ಹಾಕಿ ಮಿಕ್ಸ್ ಮಾಡಬಾರ್ದು ರೀ. ಅದು ಒಡಿತಾವೆಲ್ಲ ವಡಾವು. ಸ್ವಲ್ಪ ಗುಳ್ಳೆ ಕಮ್ಮಿ ಆದಿಂದ ಅವನ್ನ ಸ್ವಲ್ಪ ಪದೇ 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 ಹೊಳ್ಳಿಸಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರಿಬೇಕು ರೀ. ಒಮ್ಮೆ ಅಲ್ಲೇ ಬಿಟ್ಬಿಡಬಾರ್ದು. ಈ ಥರ ಗೋಲ್ಡನ್ ಬ್ರೌನ್ ಬರ್ಬೇಕು ರೀ. ನೋಡಿರಿ, ಈಸಿಯಾಗಿ ಗರಿ ಗರಿ ಆಗಿರ್ತಾವೆ ರೀ ಇವ ಮಸ್ತ.
ನೋಡಿರಿ, ಆತು. ಒಂದು ಸಲ ತಕ್ಕೊನಿ, ನಿಮ್ಗೆ ಇನ್ನೊಂದು ಸಲನೂ ಬಿಟ್ಟು ತೋರಿಸ್ತೇನೆ ನೋಡಿರಿ ಇಲ್ಲಿ. ಅಷ್ಟೇ, ಏನಿಲ್ಲ ರೀ, ಸ್ವಲ್ಪ ಕೈ ನೀರು ಹಚ್ಕೋದು. ಪ್ರತಿ ಸರಿ ಹಚ್ಕೋನ ಬೇಕು ರೀ ಕೈ ನೀರು. ಕೈಯ ನೀರಾಗ ಸ್ವಲ್ಪ ತೊಳ್ಕೊಂಡು ಹಿಟ್ಟು ಹಿಡಿಬೇಕು, ಅಂದ್ರೆ ಕೈಗೆ ಅಂಟ್ಕೋಂಗಿಲ್ಲ ಅದ. ಎಣ್ಣೆ ಇದು ಹಚ್ಕೊಂಡ್ರೂ ಸರಿಯಾಗಂಗಿಲ್ಲ. ನೀರಾಗ ಹಿಡಿದು ಕೈ ನೀರು ಹಚ್ಕೊಂಡು ಮಾಡಿದ್ರೆ ಅಷ್ಟೇ ಕರೆಕ್ಟ್ ಆಕೈತಿ. ಈಸಿಯಾಗಿ ಮಾಡ್ಕೋಬೋದು ರೀ. ಇನ್ನು ಏನು ಹೋಟೆಲ್ ಒಳಗೆ ಮಾಡ್ತಾರೋ ನಮಗೆ ಬರೋಂಗಿಲ್ಲ, ಸರಿ ಆಗಂಗಿಲ್ಲ, ಅದು ಏನೂ ಇಲ್ಲ ನೋಡಿರಿ. ಈಗ ನಾ ಹೇಳಿದ ಅಳತೆ ಒಳಗೆ ಮತ್ತು ಬೇರೆ ಯಾವ ಇಂಗ್ರೀಡಿಯೆಂಟ್ಸು ಹಾಕಬೇಕಾಗಿಲ್ಲ. ಸ್ವಲ್ಪ ಅಕ್ಕಿ, ಅದು ಆಪ್ಷನಲ್ಲ. ಸ್ವಲ್ಪ ಸುಮ್ಮ ಟೇಸ್ಟಿಗೆ ಆಯ್ತು, ಸ್ವಲ್ಪ ಗರಿ ಗರಿ ಬರ್ತಾವೆ ಅನ್ನೋ ಉದ್ದೇಶಕ್ಕೆ ಹಾಕೋದ್ರಿ ಅವನ್ನ. ಆಮೇಲೆ ಮ್ಯಾಲೆ ಹಿಟ್ಟು ಹಾಕೊಂಡ್ರು ಆಕತ್ತೆ, ಆದ್ರೆ ಇಷ್ಟು ಸ್ಮೂತ ಇಷ್ಟು ಗರಿ ಗರಿ ಬರಂಗಿಲ್ಲ ರೀ ಅವು, ಸ್ವಲ್ಪ ಬಿರ್ಸಕ್ಕವು. ಆತು ನೋಡಿರಿ, ಎಲ್ಲನೂ ಮಾಡೀನಿ ನೋಡಿರಿ. ಹೆಂಗೆ ಮ್ಯಾಗ ಕುರ್ಕುರು ಐತಿ, ಒಳಗಡೆ ಸ್ಮೂತ್ ಸ್ಮೂತ್ ಐತಿ ನೋಡಿರಿ. ನಾನು ಮಾಡಿರೋ ವಿಡಿಯೋ
ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. Thank you.